Hello guys, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮಗೆ ನಾನು ಒಂದು ಪುಟ್ಟ ಮೀಶೋ ಹಾಲ್ನ ಪ್ರಸ್ತುತಪಡಿಸ್ತಾ ಇದ್ದೀನಿ. ಇವತ್ತು ಕೆಲವು ಸ್ಯಾರೀಸ್ನ ನಾನು ಮೀಶೋದಿಂದ ತರಿಸ್ಕೊಂಡಿದ್ದೆ, ಸೊ that ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ. ಆ್ಯಂಡ್ ಇದು ಡೈಲಿ ವೇರ್ ಸ್ಯಾರೀಸ್, ತುಂಬ ಕಡಿಮೆ ಬೆಲೆಯಲ್ಲಿ ಕೊಂಡುಕೊಳ್ಳಬಹುದಾದಂತಹ ಡೈಲಿ ವೇರ್ ಸ್ಯಾರೀಸ್. ಈ ಸ್ಯಾರೀಸ್ ನಿಯರ್ಲಿ ಫೈವ್ ಹಂಡ್ರೆಡ್ ಒಳಗಿಂದ ಹಿಡಿದು ಸಿಕ್ಸ್ ಹಂಡ್ರೆಡ್ ತನಕ ರೇಂಜಲ್ಲಿರುವಂತಹ ಸ್ಯಾರೀಸ್. ಡೈಲಿ ವೇರ್ ಯೂಸ್ ಮಾಡ್ಬೋದು, office going women and household women ಕೂಡ ಎಲ್ಲರೂ ಯೂಸ್ ಮಾಡಬಹುದಂತಹ ಸ್ಯಾರಿ. ತುಂಬ ಅಫೋರ್ಡಬಲ್ ರೇಟ್. ನಾನು ಕೊಂಡ್ಕೊಂಡಿದ್ದೀನಿ, ಇದನ್ನ ಯೂಸ್ ಕೂಡ ನಾನು ಮಾಡ್ತಾ ಇದ್ದೀನಿ. ನಿಜವಾಗಿಯೂ ಯಾವುದೇ ರೀತಿಯ ಒಂದು ಲೋ ಕ್ವಾಲಿಟಿ ಅಂತ ಅನಿಸ್ತಾ ಇಲ್ಲ. ನಾನು I am very satisfied. So ಇದು ನಿಮ್ಮ ಜೊತೆ ಕೂಡ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿತ್ ಅದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಪ್ಲೀಸ್ ಮೀಶೋ ಒಂದು ಆ ಲಿಂಕ್ನ ನೀವು ಪ್ರೆಸ್ ಮಾಡಿಬಿಟ್ರೆ ಆ ಮೀಶೋ ಆ್ಯಪ್ಗೆ ಹೋಗಿ ನಿಮ್ಗೆ ಕಾಣುತ್ತೆ. ಅದಕ್ಕಿಂತ ಮುಂಚಿತವಾಗಿ ಆ ಒಂದು ಪಿಕ್ಚರ್ ಕೂಡ ನಾನು ಇಲ್ಲಿ ಪೇಸ್ಟ್ ಮಾಡಿದ್ದೀನಿ, ನೀವು ನೋಡಿ. ಅದನ್ನ ಒಂದು ರೇಟ್ ಕೂಡ ನಿಮ್ಗೆ ಕಾಣುತ್ತೆ. ನಾನು ಹಾಕಿರುವಂತಹ ರೇಟ್ಗಿಂತಲೂ ಸ್ವಲ್ಪ ಆಚೆ ಈಚೆ ವೇರಿಯೇಷನ್ ಆಗಿದ್ರು ಕೂಡ ನೋ ಪ್ರಾಬ್ಲಮ್. ತುಂಬ ಅಫೋರ್ಡಬಲ್ ಆಗಿರುವಂತಹ ಸ್ಯಾರೀಸ್ ಸ್ಟಾಕ್ಔಟ್ ಆಗುತ್ತೆ ಹಾಗೂ ರೇಟ್ ಕೂಡ ವೇರಿಯಬಲ್ ಆಗ್ತಾ ಇರುತ್ತೆ. ತಕ್ಷಣ ನಿಮಗೆ ಬೇಕಾಗಿದ್ದಲ್ಲಿ ನೀವು ಹೋಗಿ ಪರ್ಚೇಸ್ ಮಾಡ್ಕೋಬೋದು. ಇನ್ನು ಫಸ್ಟ್ ಆಫ್ ಆಲ್ ನಾನು ತೋರಿಸ್ತಾ ಇರುವಂತಹ ಸ್ಯಾರಿ ಬೆಸ್ಟ್ ಸ್ಯಾರಿ ಅಂತಲೇ ಹೇಳ್ತೀನಿ. ಈ ಸ್ಯಾರಿ ಸಖತ್ತಾಗಿದೆ ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು. ನೋಡಿ ಎಂಥ ಒಳ್ಳೆ ವರ್ಕ್ ಇದೆ ಅಂತಂದರೆ ಈ ಸ್ಯಾರಿಗೆ ಡೆಲಿಕೇಟ್ ವರ್ಕ್ ಅಂತೂ ಖಂಡಿತವಾಗಿಯೂ ಇಲ್ಲ, ಸಖತ್ತು ಗಟ್ಟಿ ವರ್ಕ್ ಇದೆ ನೋಡಿ. And bottom of this sari ನೋಡಿ ಯಾವ ರೀತಿ ಪ್ಯಾಚ್ ವರ್ಕ್ ಇದೆ. ನೀವು ನಂಬಲ್ಲ, ಇದು ರೇಟ್ ನಾನು ಹೇಳ್ತಾ ಹೋಗ್ತೀನಿ ನೋಡಿ. ಸಖತ್ತಾಗಿದೆ ವಿತ್ ಬ್ಲೌಸ್. ಒಂಥರ ಪಿಸ್ತಾ ಗ್ರೀನ್ ಕಲರ್ ಬರುತ್ತೆ. ಓವರ್ ಆಲ್ ಸ್ಯಾರಿ ಈ ರೀತಿ ಬರುತ್ತೆ. ತುಂಬ ಕಲರ್ಫುಲ್ ಆಗಿ ಕಾಣುತ್ತೆ ಫ್ರೆಂಡ್ಸ್. ಇದು ಪಾರ್ಟಿ ವೇರ್ಗೆಲ್ಲ ಹಾಕೊಂಡು ಹೋಗ್ಬಿಡ್ಬೋದು ನೀವು. ರಿಸೆಪ್ಷನ್ ವೇರ್ ಕೂಡ ಆಗುತ್ತೆ ಇದು. At a time reception, friend circle ಯಾವುದಾದ್ರು ರಿಸೆಪ್ಷನ್ ಹೋಗೋದಿದ್ರೆ ಅದಕ್ಕೂ ಕೂಡ ಹಾಕ್ಬಿಡುತ್ತೆ ನೋಡಿ. ಸಖತ್ ಅಂದರೆ ಸಖತ್ತಾಗಿದೆ ಈ ಸ್ಯಾರಿ ಮಾತ್ರ. ನನಗಂತೂ ಸಖತ್, ನಾನಂತೂ ಕ್ಲೀನ್ ಬೋಲ್ಡ್ ಆಗ್ಬಿಟ್ಟೆ ಈ ಸ್ಯಾರಿ ನೋಡಿ. ತುಂಬ ಚೆನ್ನಾಗಿ ಕಾಣುತ್ತೆ ಸ್ಯಾರಿ ಮಾತ್ರ. ನಿಮಿಷ ನೋಡಿ, ಸೂಪರ್ವಾಗಿದೆ ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಕಾಣುತ್ತೆ. ವಿತ್ ಲೇಸ್ ವರ್ಕ್ ಇದೆ. ಈ ರೀತಿ ಫ್ಲಾರಲ್ ವಿತ್ ಥ್ರೆಡ್ ವರ್ಕ್ ಹಾಗೂ ಈ ರೀತಿ ಗೋಲ್ಡನ್ ವರ್ಕ್, ಸಿಲ್ವರ್ ವರ್ಕ್ ತುಂಬ ಚೆನ್ನಾಗಿದೆ. ಯೂನಿಕ್ ಡಿಸೈನ್ ತುಂಬ. ಈ ಕ್ಲಾತಿಗೆ ಏನಂತಾರೆ ನನಗೆ ಗೊತ್ತಿಲ್ಲ, ಬಟ್ ಸಖತ್ತಾಗಿದೆ ಮಾತ್ರ ಸ್ಯಾರಿ ಮಾತ್ರ.
ಇದು ರೇಟ್ ಬಂದುಬಿಟ್ಟು ಫೋರ್ ಹಂಡ್ರೆಡ್ ಒಳಗೇ ಇದೆ ಫ್ರೆಂಡ್ಸ್. ನೀವು ನೋಡಿ, ನಾನು ಹಾಕಿದ್ದೀನಿ. ಅಷ್ಟು ಒಳ್ಳೆ ಸ್ಯಾರಿ ಈ ಒಂದು ರೇಂಜ್ಗೆ ವಿತ್ ಬ್ಲೌಸ್ ಸಿಗ್ತಾ ಇದೆ. ಕೆಳಗಡೆ ಕೂಡ ನಾನು ತೋರಿಸ್ಬಿಡ್ತೀನಿ ಕರೆಕ್ಟಾಗಿ ನೋಡಿ. ಇದು ಇಷ್ಟು ದೊಡ್ಡ ಬಾರ್ಡರ್, ಪ್ಯಾಚ್ ವರ್ಕ್, ಸಂಪೂರ್ಣ ಪ್ಯಾಚ್ ವರ್ಕ್. ನೋಡಿದ ತಕ್ಷಣ ಕೊಂಡ್ಕೊಳ್ಳುವಂತಹ ಸ್ಯಾರಿ ಇದು, ಅಷ್ಟು ಚೆನ್ನಾಗಿದೆ ನೋಡಿ, ಸಖತ್ತಾಗಿದೆ ಅಲ್ಲ. ಇದಕ್ಕೆ ಮಿಕ್ಸ್ ಅಂಡ್ ಮ್ಯಾಚ್ ಬ್ಲೌಸ್ ಕೂಡ ಹಾಕೋಬೋದು ನೀವು. ಇದು ಪಿಸ್ತಾ ಗ್ರೀನ್ ಸ್ಯಾರಿ ಬರುತ್ತೆ, ಎಲ್ಲೋ ಇದೆ, ಪಿಸ್ತಾ ಗ್ರೀನ್ ಇದೆ, ಪಿಂಕ್ ಇದೆ, ಗೋಲ್ಡನ್ ಇದೆ, ಬ್ಲೂ ಕೂಡ ಇದೆ. ಯಾವ ಬ್ಲೌಸ್ ಕೂಡ ಇದು ಮ್ಯಾಚಪ್ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಿದೆ ಸ್ಯಾರಿ. ಹೇಗನ್ನಿಸ್ತು? ಇದನ್ನ ನೀವು ಧಾರಾಳವಾಗಿ ಆರ್ಡರ್ ಮಾಡ್ಕೋಬೋದು, ಯಾವುದೇ ರೀತಿ ಹಿಂಜರಿಕೆ ಬೇಡ. ಅಷ್ಟು super quality party wear and at a time reception wear ಕೂಡ ಸಖತ್ ಬರ್ತ್ಡೇ ಪಾರ್ಟಿಗೆಲ್ಲ ನೀವು ಹಾಕೊಂಡು ಹೋಗ್ಬಿಡ್ಬೋದು. ಇಷ್ಟು. ನೆಕ್ಸ್ಟ್ ಬಂದು ಈ ಸ್ಯಾರಿ. ಈ ಸ್ಯಾರಿ ತುಂಬಾ ತುಂಬ ರೇರ್ ಕಾಂಬಿನೇಷನ್ ಈ ಸ್ಯಾರಿ. ಇದಾಗಲೇ ಈ ಕಾಂಬಿನೇಷನ್ ಸ್ಟಾಕ್ಔಟ್ ಆಗಿಬಿಟ್ಟಿದೆ. ನಿಮ್ಗೊಂದು ವೇಳೆ ಸಿಕ್ಕರೆ ಖಂಡಿತವಾಗಿ you are lucky ಅಂತಲೇ ಹೇಳ್ತೀನಿ. ಈ red and white border, Warli design ಇದೆ ಬಾರ್ಡರಲ್ಲಿ. ಇದು cotton Silk ಸ್ಯಾರಿ. ಈಗ ಅವಾಗಲೇ ನಾನು ನೋಡ್ತಾ ಇದ್ದೀನಿ, ಮೀಶೋದಲ್ಲಿ ಈ ಒಂದು ಈ ಕಲರ್ ಕಾಂಬಿನೇಷನ್ ಸಿಗ್ತಾ ಇಲ್ಲ. ಒಂದು ವೇಳೆ ನಿಮಗೆ ಸಿಕ್ಕರೆ ತಕ್ಷಣ ಆರ್ಡರ್ ಮಾಡ್ಕೊಳ್ಳಿ, ತುಂಬಾ ರೇರ್ ಕಾಂಬಿನೇಷನ್. Cotton Silk ಅಂದ್ರೂ ಮ್ಯಾನೇಜಬಲ್ ಸ್ಯಾರಿ, ಸಖತ್ತಾಗಿ ಕಾಣುತ್ತೆ. ಉಟ್ರೆ ಮಾತ್ರ ತುಂಬ ಅಫಿಷಿಯಲ್ ಲುಕ್ ಕಾಣುತ್ತೆ. Daily wear, office going women ಎಲ್ಲ ಧಾರಾಳವಾಗಿ ಹಾಕೊಂಡ್ಬಿಡ್ಬೋದು. ಎರಡೂ ಕಡೆ ಈ ರೀತಿ ಇದೆ ನೋಡಿ. ಚೆಕ್ಸ್ ಕೂಡ ಕಾಣ್ತಾ ಇದೆ ನೋಡಿ, ಚೆಕ್ಸ್ ಕೂಡ ಇದೆ. ಫುಲ್ ವರ್ಲಿ ಡಿಸೈನ್, ಸಖತ್ತಾಗಿರುವಂಥ ವರ್ಲಿ ಡಿಸೈನ್. ಆ್ಯಂಡ್ ಇದು ಬಂದು ಪಲ್ಲು, ಪಲ್ಲು ಫುಲ್ ಬಾರ್ಡರ್ ಬಾರ್ಡರ್ ಕಲರಲ್ಲಿ ಕಾಂಟ್ರಾಸ್ಟ್ ಪಲ್ಲು. ಇದು ಕೂಡ ವರ್ಲಿ ಡಿಸೈನ್, ತುಂಬ ಚೆನ್ನಾಗಿದೆ ಸ್ಯಾರಿ ಮಾತ್ರ. ಇದರ ಒಂದು ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನೀವು ಇದರ ಒಂದು ರೇಟ್ ಕೂಡ ನೀವು ನೋಡ್ತಾ ಇದ್ದೀರಾ, ಇದನ್ನು ಕೂಡ ನೀವು ಆರ್ಡರ್ ಮಾಡ್ಕೊಳ್ಳಿ. ಅಫಿಷಿಯಲ್ ಲುಕ್ ಅಂತ ಸಖತ್ತಾಗಿ ಕಾಣುತ್ತೆ. ದಪ್ಪ ಇದ್ದೀವಿ ನಾವು ಯಾವ ರೀತಿ ಅಂತ ಅನ್ಕೋಬೇಡಿ. Cotton Silk ಮ್ಯಾನೇಜಬಲ್, ನೀವು ದಪ್ಪ ಕಾಣಲ್ಲ, ಉಟ್ರೆ ತುಂಬ ಮ್ಯಾನೇಜಬಲ್, ಚೆನ್ನಾಗಿ ಕಾಣುತ್ತೆ ಸ್ಯಾರಿ. ತುಂಬ rare design. I am luckiest person ಅಂತ ಅನ್ಕೋತೀನಿ, ಯಾಕಂದರೆ ಯಾವ ವೆಬ್ಸೈಟಲ್ಲಿ ಹೋಗಿ ನೋಡಿದ್ರು ಈ ಒಂದು ಕಾಂಬಿನೇಷನ್ ಸಿಗ್ತಾ ಇಲ್ಲ. ಈಗಾಗಲೇ ಮೀಶೋದಲ್ಲಿ ಈ ಕಾಂಬಿನೇಷನ್ ಸಿಗ್ತಾ ಇಲ್ಲ. ಬೇರೆ ಬೇರೆ ಕಾಂಬಿನೇಷನ್ ಸಾಕಷ್ಟಿದೆ, ನಾನು ಹಾಕಿದ್ದೀನಿ ಎಲ್ಲ ಪಿಕ್ಚರ್, ಅದನ್ನು ಕಾಣ್ತಾ ಇರ್ಬೋದು ನೀವು. ನೀವು ನೋಡಿಕೊಂಡು ನೀವು ಆರ್ಡರ್ ಮಾಡ್ಕೊಳ್ಳಿ.
red and white combination ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಈ ಸ್ಯಾರಿ, ಇದಂತೂ ಥರ rare colour saree, green saree, ಸಖತ್ತಾಗಿದೆ ಅಂದರೆ ಸಖತ್ತಾಗಿದೆ. ನೋಡಿ, ಇದು ಫುಲ್ ಗಟ್ಟಿ ಎಂಬ್ರಾಯ್ಡರ್ ವಿತ್ ನೆಕ್ಕಿ, ಚಮಕಿ ನೆಕ್ಕಿ ಹಾಕಿದ್ದಾರೆ. ಗ್ಲಾಸ್ ವರ್ಕ್ ಅಲ್ಲ, ಸ್ಯಾರಿ ಓವರ್ ಆಲ್ ಸ್ಯಾರಿ ಇದೆ ಇದು. ನೋಡಿ, ತುಂಬ ತುಂಬ ಚೆನ್ನಾಗಿದೆ. ಜಾರ್ಜೆಟ್ ಇದು, ಜಾರ್ಜೆಟ್ ಸ್ಯಾರಿ, ತುಂಬ ಅಫೋರ್ಡಬಲ್ ಪ್ರೈಸಲ್ಲಿ ಸಿಕ್ಕಿರುವಂಥ ಸ್ಯಾರಿ. ನಮ್ಮ ಮನೇಲಿ ನಾನು ಉಟ್ಕೋತೀನಿ, ಮಮ್ಮಿ ಉಟ್ಕೋತಾರೆ, ಸಿಸ್ಟರಿಗೆ ಬೇಕಾದರೆ ನಾವು ಕಳಿಸ್ತೀವಿ. ಅವಳು ಇಂಥದ್ದೆಲ್ಲ ಉಡಲ್ಲ, ಸ್ವಲ್ಪ ಕಾಸ್ಟ್ಲಿ ತೊಗೊಳ್ತಾಳೆ. ಬಟ್ ಹೌಸ್ ಹೋಲ್ಡ್ ಪರ್ಪಸಸ್ ಎಲ್ಲ ಇಲ್ಲೇ ಹೋಗ್ಬರ್ಬೇಕಾ, ದೇವಸ್ಥಾನಗಳಿಗೆಲ್ಲ ಹೋಗ್ಬರ್ಬೇಕಾ, ತುಂಬ ಚೆನ್ನಾಗಿರುವಂಥ ಸ್ಯಾರೀಸ್ ಇದೆಲ್ಲ. ನೋಡಿ ಯಾವ ರೀತಿ ಇದೆ ಇದು. ಪಾರ್ಟಿ ವೇರ್, ದೇವಸ್ಥಾನಗಳಿಗೆ ಕೂಡ ಹೋಗ್ಬರ್ಬೋದು. ಎಲ್ಲ ಸಂಜೆ ಯಾವ್ದಾದ್ರು ಫ್ರೆಂಡ್ಸ್ ಮನೆಗೆ ಹೋಗ್ತಾ ಇದ್ದೀವಾ, ಕಿಟಿ ಪಾರ್ಟೀಸ್ಗೆಲ್ಲ ಅಥವಾ ಡಿನ್ನರ್ಗೆ ಯಾರಾದರೂ ಕರೆದಿದ್ರೆ ಅಂಥ ಒಂದು ಒಕೇಶನ್ಸ್ಗೆಲ್ಲ ಸಖತ್ತಾಗಿರ್ತಿದ್ದು ನೋಡಿ. ಪಲ್ಲುದಲ್ಲಿ ಯಾವ ರೀತಿ ವರ್ಕ್ ಇದೆ ನೋಡಿ, ನೋಡಿ ತುಂಬ ಚೆನ್ನಾಗಿ. ಕಲರ್ ಮಾತ್ರ ಯೂನಿಕ್ ಗ್ರೀನ್ ಇದೊಂಥರ. ಇದೇ ಪೀಸ್ ಇದೆ, ನೀವು ನಾವು ನೀವು ಕಾಣ್ತಾ ಇರ್ಬೋದು, ನಿಮಗೆ ನಾನು ಪಿಕ್ಚರ್ ಹಾಕಿದ್ದೀನಿ. ಸಖತ್ ವಿತ್ ಬ್ಲೌಸ್ ಎಲ್ಲ ನಾನು ತೋರಿಸ್ತಾ ಇರೋಂಥ ಬ್ಲೌಸ್ ಸ್ಯಾರೀಸ್ ಎಲ್ಲ ವಿತ್ ಬ್ಲೌಸ್. ರೇಟ್ ಕೂಡ ನಿಮ್ಗೆ ಕಾಣ್ತಾ ಇದೆ. ಇದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕೋತೀನಿ, ಗೋ ಆ್ಯಂಡ್ ಚೆಕ್ಔಟ್. ತುಂಬ ಚೆನ್ನಾಗಿದೆ ಸ್ಯಾರಿ ಮಾತ್ರ. ಜಾರ್ಜೆಟ್, ಸ್ಮೂತ್ ಜಾರ್ಜೆಟ್ ಇದೆ, ಸಖತ್. ಕ್ವಾಲಿಟಿ ಬಗ್ಗೆ, ಫ್ಯಾಬ್ರಿಕ್ ಕ್ವಾಲಿಟಿ ಬಗ್ಗೆ ಕಾಂಪ್ರಮೈಸ್ ಮಾಡ್ಕೊಳ್ಳೋದೇ ಇಲ್ಲ ನಾನು ಮಾತ್ರ. ಬೆಸ್ಟ್ ಕ್ವಾಲಿಟಿ ಸ್ಯಾರೀಸ್ನೇ ನಾನು ತರಿಸೋದು. What ever dresses ಆಗಿರ್ಬೋದು ಆ್ಯಂಡ್ ಸ್ಯಾರೀಸ್ ಆಗ್ಬೋದು, ಬೆಸ್ಟ್ ಕ್ವಾಲಿಟಿ ಫ್ಯಾಬ್ರಿಕ್ ಸ್ಯಾರೀಸ್ನ ನಾನು ತರಿಸೋದು. Quality I prefer to the quality. Okay, so quality ಬಗ್ಗೆ ಕಾಂಪ್ರಮೈಸ್ ಇಲ್ಲ, ತುಂಬ ಒಳ್ಳೆ ಫ್ಯಾಬ್ರಿಕ್ ಇದೆ, ಕ್ಲಾತ್ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಬಂದು ಈ ಸ್ಯಾರಿ, ಇದೊಂದು ರೀತಿ ಕ್ರೇಪ್ ಸಿಲ್ಕ್ ಸ್ಯಾರಿ ಇದು. ಎಸ್, ಕ್ರೇಪ್ ಸಿಲ್ಕ್ ಸ್ಯಾರಿ. ಇದು ಬಂದು ಬ್ಲೌಸ್, ಇದಾಗಲೂ ಒಂದ್ಸಲ ನಾನು ಉಟ್ಟಿದ್ದೀನಿ ನೋಡಿ. ಇದು ಬಂದು ಬ್ಲೌಸು ಗ್ರೀನಿಶ್, ತುಂಬ ದೇವಸ್ಥಾನಗಳಿಗೆ ತುಂಬ ಥರ ಶುಭ ಅನಿಸುತ್ತೆ. ತುಂಬ ಚೆನ್ನಾಗಿದೆ ಸ್ಯಾರಿ ಮಾತ್ರ. ನೋಡಿ, ಈ ರೀತಿ ನಕ್ಕಿ ಇದೆ ಸ್ಯಾರೀಸಲ್ಲಿ. ನೋಡಿ, ನಕ್ಕಿ ಇದೆ, ಕಾಣ್ತಾ ಇದೆಯಾ? ಈ ರೀತಿ ನಕ್ಕಿ ಇದೆ ಪಲ್ಲುದಲ್ಲಿ.
ನಕ್ಕಿ ಅಂತ ಚೆನ್ನಾಗಿ ಕಾಣುತ್ತೆ. ಇದು ಕೂಡ ದೇವಸ್ಥಾನಗಳಿಗೆ, ಆಫೀಸ್ ವೇರ್ಗೆ, ಡೈಲಿ ಯೂಸ್ಗೆ ತಮ್ಮ ತುಂಬ ಚೆನ್ನಾಗಿ ಕಾಣುತ್ತೆ ಸ್ಯಾರಿ ಕೂಡ. ಇದ್ರ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ನ ಹಾಕಿರ್ತೀನಿ, ನೋಡ್ಕೊಳ್ಳಿ. ಇದು ರೇಟ್ ಕೂಡ ನಿಮ್ಗೆ ಕಾಣ್ತಾ ಇರ್ಬೋದು. ತುಂಬ ಚೆನ್ನಾಗಿದೆ, ಅಫೋರ್ಡಬಲ್. ನೀವು ಯಾವ ರೀತಿ ಉಟ್ರೂ ಮ್ಯಾನೇಜಬಲ್ ಸ್ಯಾರಿ ಇದೆಲ್ಲ, ಓಕೆನಾ? ನೋಡಿ, ಒಂಥರ ಇದೆ, ಒಂಥರದ ಗ್ಲಿಟರ್ ಆಗ್ತಿದೆ, ಯಾಕಂದರೆ ಇದು ಕ್ರೇಪ್ ಸಿಲ್ಕ್ ಸ್ಯಾರಿ. ನೀವು ದಪ್ಪ ಇರೋರು ತೆಳ್ಳು ಕಾಣ್ತೀರಾ, ಚೆನ್ನಾಗಿ ಕಾಣ್ತೀರಾ. ನಾನು ತೋರಿಸಿರೋ ಸ್ಯಾರೀಸಲ್ಲೆಲ್ಲ ಅಷ್ಟೇ ತುಂಬ ಚೆನ್ನಾಗಿ ಕಾಣುತ್ತೆ. ತುಂಬ ಅಂದರೆ ತುಂಬ ವರ್ತ್ ಸ್ಯಾರೀಸ್. ಇದಕ್ಕೆ ನಾನು ಬ್ಲೌಸ್ ಹೊಲಿಸಿಲ್ಲ, ಬ್ಲೌಸ್ ಕಟ್ ಕೂಡ ಮಾಡಿಸಿಲ್ಲ. ಇದು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೊಬಿಡ್ತೀನಿ. ಈಗ ತೋರಿಸಿರೋಂಥ ಬ್ಲೌಸ್ಗೆಲ್ಲ ನಿಮಗೆ ರೆಡ್ ಬ್ಲೌಸ್ ಒಂದು ಬಿಟ್ಟು ಇದ್ಬಿಟ್ರೆ ಸಾಕೆ ಸಾಕು, ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಆ್ಯಂಡ್ ಇದು ಫ್ಯಾನ್ಸಿ ಫಸ್ಟ್ ಫ್ಯಾನ್ಸಿ ಸ್ಯಾರಿ ತೋರಿಸಿದ್ನಲ್ಲ, ಅದಕ್ಕೆ ಬೇಕಾದರೆ ನೀವು ಯಾವುದೇ ರೀತಿಯ ಬ್ಲೌಸ್ ಕೂಡ ಹಾಕೋಬಹುದು, ನೋ ಪ್ರಾಬ್ಲಮ್. ಇದಕ್ಕೆ ಪಾಚಿ ಗ್ರೀನ್ ಚೆನ್ನಾಗಿ ಕಾಣುತ್ತೆ, ರೆಡ್ ಚೆನ್ನಾಗಿ ಕಾಣುತ್ತೆ, ಬ್ಲೌಸು ಸಖತ್ತಾಗಿ ಕಾಣುತ್ತೆ. ತುಂಬ ಚೆನ್ನಾಗಿದೆ ಸ್ಯಾರಿ ಮಾತ್ರ. ಯಾವುದೇ ರೀತಿಯ ಹಿಂಜರಿಕೆ ಇಲ್ಲದೆ ಈ ಸ್ಯಾರೀಸನ್ನು ನೀವು ಧಾರಾಳವಾಗಿ ಕೊಂಡ್ಕೊಂಡ್ಬಿಡ್ಬೋದು. ನನಗೆ ಈ ಒಂದು ವರ್ಕ್ ತುಂಬ ಇಷ್ಟ ಆಯಿತು. ಓಲ್ಡ್ ಟೈಪ್ ವರ್ಕ್ ಅಂತ ಅನ್ಸಿದ್ರು ಕೂಡ, ಬಟ್ ಈಗಲೂ ಕೂಡ ಇದು ರನ್ನಿಂಗಲ್ಲಿ ಬರ್ತಾ ಇದೆ. ಆ್ಯಂಡ್ ಉಟ್ಟಾಗ ತುಂಬ ಚೆನ್ನಾಗಿ ಕಾಣುತ್ತೆ ಇದು. ನೈಟ್ ಟೈಮ್ ಕೂಡ ಉಡ್ಬೋದು, ಸಂಜೆ ಟೈಮಲ್ಲಿ ಎಲ್ಲಾದರೂ ದೇವಸ್ಥಾನಕ್ಕೆ ಹೋಗ್ತೀವಿ ಅಥವಾ ಎಲ್ಲಾದರೂ ಊಟಕ್ಕೆ ಹೋಗ್ತೀವಿ, ರೆಸ್ಟೋರೆಂಟ್ಸ್ಗೆ ಏನಾದರೂ ಊಟಕ್ಕೆ ಹೋದಾಗ ತುಂಬ ಥರ ಚೆನ್ನಾಗಿ ಕಾಣುತ್ತೆ, ಗ್ಲಿಟರ್ ಆಗ್ತಿರುತ್ತೆ. ಈವ್ನಿಂಗ್ ಟೈಮ್ ಸ್ವಲ್ಪ ಗ್ಲಿಟರಿ ಗ್ಲಿಟರಿ ಆಗಿರುವಂಥ ಒಂದು ಔಟ್ಫಿಟ್ ಉಟ್ಕೊಂಡ್ರೆ ಅದು ತುಂಬ ಚೆನ್ನಾಗಿ ಕಾಣುತ್ತೆ. ಇದಕ್ಕೂ ಕೂಡ ಈ ರೀತಿ ವರ್ಕ್ ಇದೆ, ಇದು ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ ದೇವಸ್ಥಾನಗಳಿಗೆಲ್ಲ ಹೋಗೋಕ್ಕೆ. ಇದಂತೂ ತುಂಬ ಕ್ಲಾಸಿ ಆ್ಯಂಡ್ ಟ್ರೆಡಿಷ್ನಲ್ ಲುಕ್ ಇರುವಂಥ ಸ್ಯಾರಿ ಇದಂತೂ ಸಖತ್, ನಂಗಂತೂ ತುಂಬ ಫೇವ್ರೆಟ್ ಈ ಸ್ಯಾರಿ. ಇದಂತೂ ಯೂನಿಕ್ ಆಗಿರುವಂಥ ಡಿಸೈನ್ ಇರುವಂಥ ಸ್ಯಾರಿ, ತುಂಬ ಚೆನ್ನಾಗಿದೆ ಸ್ಯಾರಿ ಇದು. ಈಗ ಈ ವಿಡಿಯೋ ನೋಡಿ ನನ್ನ ತಂಗಿ ನನಗೆ ಬೇಕು ಕಳಿಸು ಅಂತಂದರೆ ಕಳಿಸ್ಬೇಕಾಗಿ ಬರುತ್ತೆ, ಅಷ್ಟು ಚೆನ್ನಾಗಿದೆ ಸ್ಯಾರಿ. ಸೊ ಮೇಲ್ಗಡೆ ಕೂಡ ಈ ರೀತಿ ಬಾರ್ಡರ್ ಇದೆ. ಸೊ ಇಷ್ಟು ಕೆಲವು ಸ್ಯಾರೀಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆಯಿತಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ಈ ರೀತಿಯ ಮೀಶೋ ಹಾಲ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಾ? ಮಾಡ್ಕೊಳ್ಳೋದಾದ್ರೆ ನಿಮ್ಗೆ ಇಷ್ಟ ಆದರೆ ನಾನು ಮಾಡ್ಕೋತೀನಿ, ಇಲ್ಲದಿದ್ರೆ ಇಲ್ಲ. ಸೊ that ನಿಮಗೂ ಹೆಲ್ಪ್ ಆಗುತ್ತೆ ಹಾಗೂ ಅಫೋರ್ಡಬಲ್ ಪ್ರೈಸಲ್ಲಿ ನಮಗೂ ಕೂಡ ಸ್ಯಾರಿ ಶಾಪಿಂಗ್ ಆಗುತ್ತೆ, ಫ್ಯಾಬ್ರಿಕ್ ಆ್ಯಂಡ್ ಔಟ್ಫಿಟ್ಸ್, ಡ್ರೆಸ್ಸಸ್ ಎಲ್ಲ ಶಾಪಿಂಗ್ ಮಾಡೋ ಹಾಗಾಗುತ್ತೆ, ನಮಗೂ ಕೂಡ ಸ್ವಲ್ಪ ಸೇವಿಂಗ್ಸ್ ಆಗುತ್ತೆ, ನಮಗೂ ಹೆಲ್ಪ್ ಆಗುತ್ತೆ ಅಂತ ಅನ್ನೋದಾದರೆ ನೀವು ಪ್ಲೀಸ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಾರಿ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ಎಸ್, ಈ ರೀತಿಯ ಒಂದು ವಿಡಿಯೋಸ್ ಶೇರ್ ಮಾಡಿ ಅಂತ. ಖಂಡಿತವಾಗಿಯೂ ನಾನು ಶೇರ್ ಮಾಡ್ತೀನಿ. ಸೊ ಯಾವ ರೀತಿ ಅನ್ನಿಸ್ತು ನನ್ನ ಈ ಒಂದು ಸ್ಯಾರೀಸ್ ಕಲೆಕ್ಷನ್? ತುಂಬ ಕಡಿಮೆ ತೋರಿಸ್ತಾ ತೋರಿಸ್ತಾ ಇದ್ದೀನಿ, ಯಾಕಂದರೆ ನೋಡೋಣ ಯಾವ ರೀತಿ ರೆಸ್ಪಾನ್ಸ್ ಬರುತ್ತೆ ಅಂತ. ಇಷ್ಟರಲ್ಲಿ ನಿಮಗೆ ಯಾವ ಸ್ಯಾರಿ ಇಷ್ಟ ಆಯಿತು, ನೀವು ಯಾವ ಯಾವುದಾದ್ರೂ ಸ್ಯಾರಿ ಆರ್ಡರ್ ಮಾಡ್ಕೊಂಡ್ರಾ ಅಥವಾ ಮಾಡ್ಕೋಬೇಕು ಅಂತ ಇದ್ದೀರಾ ಅಂತ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. I will be eagerly awaiting for your comments ಅಂತ ಹೇಳ್ತಾ ಇದ್ದೀನಿ. ಹೇಗನ್ನಿಸ್ತು ಇವತ್ತಿನ ವಿಡಿಯೋ ಅಂತ ಕೂಡ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ಸೊ ಇದಾಗಿತ್ತು ಇವತ್ತಿನ Meesho haul sarees collection with affordable prices ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. You all take care, love you all, bye.